1, 2, 3, 4.
Hi, ನಮಸ್ಕಾರ ಎಲ್ರಿಗೂ. Welcome back to Deekshitha's Kannada vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. shopping ಮಾಡಿದಂತಹ ಸೀರೆ ಬಟ್ಟೆ ಸ್ವಲ್ಪ ನಾವು ಇವಾಗ ಮನೆಗೆ ತೊಗೊಂಡು ಹೋಗಿದ್ವಿ. ಯಾಕಂದರೆ ಎಲ್ಲನೂ ಕವರಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಎಲ್ಲ ಊರಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋದಿತ್ತು. ಅಂದರೆ ಅವಾಗೆಲ್ಲ ನಾವು ಹೆಂಗೆ ಮಾಡ್ತಿದ್ವಿ ಅಂದರೆ, ಮದುವೆಗೆಲ್ಲ ಜನ ಬಂದಾಗ ಆಗ ಸೀರೆಗಳು ಕೊಡೋದಿತ್ತು. ಇವಾಗೆಲ್ಲ ಅದೆಲ್ಲ ಟ್ರೆಡಿಷನ್ ಹೋಗ್ಬಿಟ್ಟಿದೆ. ಇವಾಗ ಕಾರ್ಡ್ ಕೊಡೋಕೆ ಹೋಗ್ತಾರಲ್ಲ, ಆಗಲೇ ಸ್ವಲ್ಪ ಸೀರೆ ಅಂದರೆ ಏನು ನಾವು ಗಿಫ್ಟ್ ಕೊಡಬೇಕು, ಬಟ್ಟೆ ಕೊಡಬೇಕು, ಆವಾಗಲೇ ಕೊಟ್ಟು ಅರ್ಧ ಕೆಲಸ ಮುಗಿಸ್ಕೊಬಿಡ್ತಾರೆ. ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಗೋಡೆಗಳು ಎಲ್ಲ ಪೇಂಟ್ ಕುಡಿದು ಎಷ್ಟು ದಿನ ಆಗೋಗಿತ್ತೋ ಗೊತ್ತಿಲ್ಲ. ನೀಟಾಗಿ ವಾರ್ನಿಸ್ ಎಲ್ಲ ಮಾಡಿರಲಿಲ್ಲ. ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ನಾವು ಹೋದಾಗ. ನಮ್ಮಮ್ಮ ಆಲ್ರೆಡಿ ಹೇಳಿದರು ನಮಗೆ, ಬರೋಕ್ಕೆ ಹೋಗಬೇಡಿ, ಬೇಗ ಮಕ್ಕಳಿರ್ತಾರೆ, ಮಕ್ಕಳಿದ್ರೆ ಡಬಲ್ ಕೆಲಸ ಆಗುತ್ತೆ, ಸ್ವಲ್ಪ ಲೇಟಾಗೇ ಬನ್ನಿ, ನೀವು ಬಂದರೆ ಡಬಲ್ ಕೆಲಸ ಆಗೋದಂತೂ ಗ್ಯಾರಂಟಿ ಅಂತ ಹೇಳಿದರು. ಅದಕ್ಕೆ ನಾವು ಹೋಗಿರಲಿಲ್ಲ. ಹೋದ ತಕ್ಷಣ ನಮಗೆ ತಲೆ ತಿರುಗ್ಬಿಡ್ತು ಗೈಸ್. ನೋಡಿ ತೋರಿಸ್ತೀನಿ. ಇಲ್ಲೊಂದು ಗುಡ್ಡೆ, ಇಲ್ಲೊಂದು ಗುಡ್ಡೆ, ಮತ್ತು ಮನೆ ಹಿಂದ್ಗಡೆ ಒಂದೆರಡು ಗುಡ್ಡೆ, ಇಲ್ಲೊಂದು ಗುಡ್ಡೆ, ಇಲ್ಲೊಂದು ಗುಡ್ಡೆ. ಯಾಕಾದರೂ ಇಷ್ಟೊಂದು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಅಂತಲೇ ಗೊತ್ತಾಗಿಲ್ಲ ನಮಗೆ. ನನಗೆ ಈ ಥರ ವುಡನ್ದು ಐಟಮ್ಸ್ ಇದೆಲ್ಲ ಬಹಳ ಹಳೆಯದು, ನಮ್ಮ ಅಜ್ಜಿ ಕಾಲದ್ದು. ಇವೆಲ್ಲನೂ ಜೋಪಾನ ಮಾಡಿ ಇಟ್ಕೊಳ್ಳೋದು ಅದು ಓಕೆ, ಬಟ್ ಬೇಡದೇ ಇರೋದೆಲ್ಲ ಇಷ್ಟೊಂದು ತುಂಬಿಸ್ಕೊಂಡಿದ್ದಾರಲ್ಲ, ಇದು ನೋಡಿದ ತಕ್ಷಣವೇ ನನಗೆ ತಲೆ ತಿರ್ಗಂಗಾಯಿತು. ಇವಾಗ ನಮ್ಮ ಅಕ್ಕ ಹೋದ ತಕ್ಷಣವೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಳು. ನಾನು ಸ್ವಲ್ಪ ವೀಡಿಯೋ ಕವರಿಂಗ್ ಮಾಡಿ. ಅಷ್ಟೊತ್ತಿಗೆ ಹಳೆ ಪಾತ್ರೆ ಹಳೆ ಕಬ್ಬಣದವರು ಹೋಗ್ತಾಯಿದ್ರು. ಅವರಿಗೆ 2 ದಿನ ಮುಂಚೆಯಿಂದನೂ ಹೇಳಿದ್ವಿ ನಾವು, ಅವ್ರದ್ದು ಗಾಡಿಯಲ್ಲಿ ಒಂದು ದಿನಕ್ಕಂತೂ ಆಗೋದೇ ಇಲ್ಲ ಇಷ್ಟೊಂದು ಲಗೇಜ್ ಎಲ್ಲ ತುಂಬಿಸ್ಕೊಂಡು ಹೋಗೋದಕ್ಕೆ. ಸೊ 2 ದಿನ ಬಂದು ತೊಗೊಂಡು ಹೋಗ್ಬೇಕಂತ ಹೇಳಿ ಒಂದೊಂದಾಗಿ ಒಂದೊಂದಾಗಿ ತೆಗಿತಾ ಇದ್ದೀವಿ. ನಮಗೆ ಬೇಕಾಗಿರೋದು ಬೇಡದೇ ಇರೋದು ಎಲ್ಲನೂ ಸೇರಿಸಿ ಕೊಟ್ಬಿಟ್ಟಿದ್ದೀವಿ ಗೈಸ್. ಯಾಕಂದರೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ ಎಲ್ಲ ಸಾರ್ಟ್ ಔಟ್ ಮಾಡೋದಕ್ಕೆ. ಅಷ್ಟೊತ್ತಿಗೆ ನಾವು ಎಲ್ಲ ಕೊಟ್ಬಿಟ್ಟು ಚಾನಲ್ಗೆ ಬಟ್ಟೆ ತೊಳೆಯೋಣ ಅಂತ ಇದ್ವಿ. ಅಂದರೆ ಬೆಡ್ಶೀಟ್ಸ್ನ ಫಸ್ಟು ಕಂಪ್ಲೀಟ್ ಮಾಡ್ಕೊಬಿಡೋಣ ಅಂತ ನಾನು ನಮ್ಮಮ್ಮ ನಮ್ಮ ಅಕ್ಕನ ಹತ್ರ ಮಕ್ಕಳನ್ನು ಬಿಟ್ಟು ಹೋಗಿದ್ವಿ. ಬೆಳಿಗ್ಗೆನೇ ಎಲ್ಲ ತೊಳೆದು, ಅಂದರೆ ಮಧ್ಯಾಹ್ನ ಹೋಗಿ ಎಲ್ಲ ತೊಳೆದ್ಬಿಟ್ಟು ಅಲ್ಲೇ ಒಣಗಿಸ್ಬಿಟ್ಟು ಬಂದಿದ್ವಿ. ಬಿಸಿಲು ಸ್ವಲ್ಪ ಜಾಸ್ತಿ ಇತ್ತು, ಬೇಗ ಒಣಗ್ಕೊಳ್ಳುತ್ತೆ, ಮತ್ತು ಅಲ್ಲಿಂದ ಇಲ್ಲಿಂದ ತುಂಬ ಎತ್ತಾಡೋದಾಗುತ್ತೆ ಅಂತ ಹೇಳಿ ದೂರ ಆಗುತ್ತೆ. ನಮ್ಮ ಅಪ್ಪ ಪಾಪ ಬೈಕಲ್ಲಿ ತೊಗೊಬಂದು ಕೊಟ್ಟು ಹೋಗ್ತಾಯಿದ್ರು. ನಾವೆಲ್ಲ ತೊಳೆದು ತೊಳೆದು ಇಲ್ಲೇ ಒಣಗಿಸ್ಬಿಟ್ಟು ಮನೆ ಹತ್ರ ಬಟ್ಟೆ ಮಾತ್ರ ಒಣಗಿಸ್ಕೊಂಡ್ವಿ. ಮತ್ತು ಇವಾಗ ಸಂಜೆ ಹೋಗಿ ಎಲ್ಲ ಒಣಗಿರೋ ಬಟ್ಟೆಗಳನ್ನ ವಾಪಸ್ಸು ತೊಗೊಂಡು ಬರಬೇಕಲ್ಲ, ಅದಕ್ಕೆ ಮತ್ತೆ ಹೋದ್ವಿ. ಹಾಗೆ ನಮ್ಮಮ್ಮ ಗದ್ದೆಗೆ ಹೋಗೋಣ ಅಂತ ಹೇಳಿದ್ರು. ಈ ಥರ ಚಾನಲ್ ಕಡೆ ಎಲ್ಲ ಬಂದಾಗ ಕೈಕಾಲು ಮುಖ ತೊಳೆದು ನಮ್ಮ ಕಡೆ ಯಾರೂ ಚಾನಲ್ ದಾಟೋದೇ ಇಲ್ಲ. ನೀಟಾಗೆಲ್ಲ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ಗದ್ದೆ ಕಡೆಗೆ.
ಗೈಸ್, ಮನೆ ಕಟ್ಟಿ ನೋಡು ಮದುವೆ ಮಾಡು ನೋಡು ಅಂತ ಸುಮ್ಮನೆ ಹೇಳಿಲ್ಲ ಗಾದೆ. ಎಷ್ಟು ಇದ್ರ ಹಿಂದೆ ಎಷ್ಟು ಪ್ರಿಪ್ರೇಷನ್ಸ್ ಇರುತ್ತೆ, ಎಷ್ಟು ಕೆಲಸ ಇರುತ್ತೆ ಅಂತ ಮಾಡಿರೋರಿಗೆ ಗೊತ್ತಿರುತ್ತೆ. ಹಾಗೆಯೇ ಇಲ್ಲೆಲ್ಲ ಗದ್ದೆ ಕೆಲಸ ಅದೆಲ್ಲ ಹೆಂಗಸರೇ ಮಾಡಬೇಕು ಗಂಡಸರೇ ಮಾಡಬೇಕಂತ ಏನಿಲ್ಲ. ಇವನ್ ನೀರು ಬಿಡೋದು ಕೂಡ ಮಾಡ್ತಾರೆ ನಮ್ಮಮ್ಮ ಅವರೇ. ಎಲ್ಲ ನಾನು ನೋಡಿರೋ ಹಂಗೆ ಎಲ್ಲ ಹೆಂಗಸರೆಲ್ಲ ಕೆಲಸ ಮಾಡ್ತಾರೆ, ನೀರು ಬಿಡೋದು ಈ ಥರ ಎಲ್ಲ. ನಾವು ನಮ್ಮಮ್ಮ ನೀರು ಬಿಡ್ತಾ ಹೋಗ್ತಾಯಿದ್ರು. ನಾನಿಲ್ಲಿ ರಾಗಿ ಸ್ವಲ್ಪ ಕಿತ್ಕೊಳ್ಳೋಣ ಅಂತ ನಮ್ಮ ಪಕ್ಕದ ಗದ್ದೆಗೆ ಬಂದಿದ್ದೀನಿ. ನಮ್ಮ ಗದ್ದೆಗೆ ಹಾಕಿದ್ದು ನೀಟಾಗಿ ಬಂದಿಲ್ಲ, ಈ maduve preparation ನೀಟಾಗಿ ಬಂದಿರಲಿಲ್ಲ, ಅದಕ್ಕೆ ಪಕ್ಕದ ಗದ್ದೆಯಿಂದ ಕಿತ್ಕೊಂಡು ಬಂದ್ವಿ. ನಾವು ಹೋಗೋಷ್ಟೊತ್ತಿಗೆ ನಮ್ಮ ಅಕ್ಕ ಸೀರೆದೆಲ್ಲ ಸ್ವಲ್ಪ ಲೇಬ್ಲಿಂಗ್ ಮಾಡ್ತಾ ಕೂತ್ಕೊಂಡಿದ್ಲು. ನಾವೊಂದು ಸೀರೆ ತೊಗೊಂಡಿದ್ದು ಸುಮಾರು 2-2.5 ಲಕ್ಷ ಆಯಿತು ಫ್ರೆಂಡ್ಸ್. ತುಂಬ ಒಂದು ಚಿಕ್ಕಪೇಟೆಯಲ್ಲಿ ಕಲ್ಲೂರಲ್ಲಿ ಎಲ್ಲ ಸೇರಿಸಿ ಗಿಫ್ಟಿಗಂತ ಕೊಡೋದಕ್ಕಂತಲೇ ಸುಮಾರು 2-2.5 ಲಕ್ಷ ಹತ್ತತ್ರ ಆಯಿತು. ನಮ್ಮ ಸೀರೆನೂ ಸೇರಿಸಿ ನಾವೇನು ಜಾಸ್ತಿ ಕಾಸ್ಟ್ಲಿ ಸೀರೆ ತೊಗೊಂಡಿಲ್ಲ, ಬಟ್ ಅಷ್ಟು ದುಡ್ಡಾಗಿದೆ ಎಲ್ಲ ಗಿಫ್ಟಿಂಗಿಗೆ ಅಂತ ಹೇಳಿಬಿಟ್ಟು. Thank you for watching my video. Subscribe.